ವಿಶ್ವಕರ್ಮ ಸಮಾಜವು ಒಗ್ಗೂಡಿದಾಗ ಮಾತ್ರ ಎಲ್ಲ ಕ್ಷೇತ್ರಗಳಲ್ಲಿ ಪ್ರಗತಿ ಸಾಧಿಸಲು ಸಾಧ್ಯ. ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಕೆಎಸ್ ರಾಜಣ್ಣ ಅಭಿಮತ. ವಿಶ್ವ ಸೃಷ್ಟಿಕರ್ತ ಭಗವಾನ್ ಶ್ರೀ ವಿಶ್ವಕರ್ಮ ಸಮುದಾಯದವರು ಪಂಚ ಕಸುಬುದಾರರು. ಚಿನ್ನ, ಬೆಳ್ಳಿ, ಕಬ್ಬಿಣ, ಮರಗೆಲಸ, ಕಂಚು, ಹಿತ್ತಾಳೆ ಸೇರಿದಂತೆ ಶಿಲ್ಪಕಲೆಯ ಕೆಲಸಗಳನ್ನ ಋಗ್ವೇದ ಕಾಲದಿಂದಲೂ ನಿಮ್ಮ ನೆಲೆಗಟ್ಟಿನ ಸಂಸ್ಕೃತಿಯಲ್ಲಿ ಸ್ವಾವಲಂಬಿಗಳಾಗಿ ಜೀವನ ಮಾಡುತ್ತಿದ್ದಾರೆ ಎಂದು ತಾಲೂಕಾ ಕಾಂಗ್ರೆಸ್ ಘಟಕದ ಮಾಜಿ ಅಧ್ಯಕ್ಷ ಟಿ ತಿಪ್ಪೇಸ್ವಾಮಿ ಹೇಳಿದರು. ನಗರದ ವಿಶ್ವಕರ್ಮ ಕಲ್ಯಾಣ ಮಂಟಪದಲ್ಲಿ ರಾಷ್ಟ್ರೀಯ ವಿಶ್ವಕರ್ಮ ಸಮಾಜ ಅಭಿವೃದ್ಧಿ ಸಂಘ, ವಿಶ್ವಕರ್ಮ ಚಿನ್ನ ಬೆಳ್ಳಿ ಗಿರ್ವಿ ವರ್ತಕರ ಸಂಘ, ವಿಶ್ವಕರ್ಮ ಯುವಕ ಸಂಘ ಹಾಗೂ ಮಹಿಳಾ ಸಂಘ ಸಹಯೋಗದೊಂದಿಗೆ 47ನೇ ವರ್ಷದ ವಿಶ್ವಕರ್ಮ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ವಿಶ್ವಕರ್ಮ ಸಮುದಾಯವು ರಾಜಕೀಯ ಹಾಗೂ ಶೈಕ್ಷಣಿಕ, ಆರ್ಥಿಕವಾಗಿ ಹಿಂದುಳಿದ ಸಮಾಜವಾಗಿದ್ದರೂ ಸಹ ಸಮುದಾಯವು ಕಲೆಯಲ್ಲಿ ಶ್ರೀಮಂತವಾಗಿದೆ. ಹಿಂದೂ ಧರ್ಮದ ನೂರಾರು ದೇವಾಲಯಗಳನ್ನ ಅಮರ ಶಿಲ್ಪಿ ಜಕಣಾಚಾರ್ಯರು ತಮ್ಮ ಶಿಲ್ಪಕಲೆಯಿಂದ ಇಡೀ ವಿಶ್ವವೇ ಬೆರಗಾಗುವಂತಹ ಕೆಲಸ ಮಾಡಿದ್ದಾರೆ. ಮರ ಕೆಲಸ ಮಾಡುವವರು ಎಲ್ಲ ದೇವಾಲಯಗಳ ರಥಗಳನ್ನು ನಿರ್ಮಿಸಿ ಎಲ್ಲ ಸಮುದಾಯಗಳಿಗೆ ಬೆಳಕು ಚೆಲ್ಲಿದ್ದಾರೆ. ಇಂತಹ ಸಮುದಾಯ ಮುಂದಿನ ದಿನಗಳಲ್ಲಿ ರಾಜಕೀಯ ಹಾಗೂ ಶೈಕ್ಷಣಿಕ ಕ್ಷೇತ್ರದಲ್ಲಿ ಪ್ರಗತಿ ಸಾಧಿಸಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಪದ್ಮಶ್ರೀ ಹಾಗೂ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಕೆಎಸ್ ರಾಜಣ್ಣ ಅವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷೆ ಜೈತುಂಬಿ, ಉಪಾಧ್ಯಕ್ಷೆ ಸುಜಾತ, ನಗರಸಭಾ ಸದಸ್ಯ ಮಂಜುಳಾ, ನಾಮನಿರ್ದೇಶಿತ ಸದಸ್ಯರಾದ ನೇತಾಜಿ ಆರ್ ಪ್ರಸನ್ನ, ಬೆಂಗಳೂರಿನ ಕನ್ನಡ ಸೋಮು, ವಿಶ್ವಕರ್ಮ ಸಮಾಜದ ಅಧ್ಯಕ್ಷ ಚಂದ್ರಶೇಖರ, ಕುಶಲಕರ್ಮಿಗಳು ವಿಭಾಗದ ರಾಜ್ಯಾಧ್ಯಕ್ಷ ಪ್ರಸನ್ನ ಕುಮಾರ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Mounesh Achar, NKS TV4 news, Challakere.
ಮಗನಾಗಿ ಇವತ್ತು ದಿನ ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಇದ್ದೀನಿ, ನಿಮ್ಮನ್ನೆಲ್ಲ ನೋಡ್ತಾ ಇದ್ದೀನಿ, ನಿಮ್ಮ ಒಂದು ದೃಷ್ಟಿಯಲ್ಲಿ ನನ್ನ ತಂದೆ ತಾಯಿಗಳನ್ನ ಭಾವಿಸ್ಕೊತಾ ಇದ್ದೀನಿ ಅನ್ನೋದೇ ನನ್ನ ಈ ಸೌಭಾಗ್ಯ ಅಂತ ನಾನು ಈ ಸಮಯದಲ್ಲಿ ಭಾವಿಸ್ತೇನೆ. ನಿಜವಾಗ್ಲೂ ನಾನು ಎಲ್ಲ ಕಡೆನೂ ನೋಡ್ಕೊಂಡು ಬರ್ತಾ ಇದ್ದೀನಿ, ಆದ್ರೆ ವಿಶ್ವಕರ್ಮ ಕಲ್ಯಾಣ ಮಂಟಪ ಅನ್ನೋದನ್ನ ನಾನು ಎಲ್ಲೂ ನೋಡಿರ್ಲಿಲ್ಲ. ಆದ್ರೆ ಇದ್ರ ಹಿಂದೆಗಡೆ ನನ್ನ ಪಕ್ಕದಲ್ಲಿ ಕುಳಿತಿರ್ತಕ್ಕಂಥ ನಾರಾಯಣಾಚಾರ್ಯ ಅವರು ಹಾಗೂ ಇವರ ಜೊತೆಯಲ್ಲಿ ದಿವಂಗತರಾಗಿರ್ತಕ್ಕಂಥವ್ರು ಇರ್ಬೋದೇನೋ ಬಹುಶಃ, ಅವರ ಆತ್ಮಕ್ಕೆ ಅವರು ಇನ್ನೊಂದು ಸಲ ಹುಟ್ಟು ಬರಲಿ, ಈ ದೇಶ ಸೇವೆಯನ್ನ ಮಾಡಲಿ. ನಾರಾಯಣಾಚಾರ್ಯರು ನಿಜವಾಗ್ಲೂ ನಾರಾಯಣನ ಸ್ವಭಾವ ಇರ್ತಕ್ಕಂಥ ವ್ಯಕ್ತಿ. ಅವರ ಒಂದು ಮಾತುಗಳನ್ನ ಕೇಳಿದ್ರೆ ನಮ್ಮ ವಿಶ್ವಕರ್ಮರ ರೋಮಾಂಚನ, ನಮ್ಮ ಒಂದೊಂದು ರೋಮಗಳು ಎದ್ದು ನಿಂತ್ಕೊಳ್ಳುವಂತ ಮಾತುಗಳಾಡಿದ್ರು. ಆ ಒಂದು ಮಾತನ್ನ ಕೇಳೋದಕ್ಕೇನೆ ನನ್ನನ್ನ ಈ ನನ್ನ ತಮ್ಮನಾಗಿರ್ತಕ್ಕಂಥ ಪ್ರಸನ್ನ ಕುಮಾರ್ ಅವರು ನನಗೆ ತುಂಬಾ ತುಂಬಾ ಕೇಳ್ಕೊಂಡ್ರು. ಅವರು ಕೇಳ್ಕೊಂಡದ್ದು ನನ್ನನ್ನಲ್ಲ, ನನ್ನ ವಿಶ್ವಕರ್ಮ ಮತ್ತು ಕಾಳಿಕಾ ದೇವಿ ಏನಂತ ನಾನು ಭಾವಿಸಿ ನಾನು ಬಂದೇ ಬರ್ತೀನಪ್ಪ, ನನಗೆ ಒಂದು ದಿನ ಟೈಮ್ ಕೊಡು ಅಂತ ಹೇಳಿದೆ. ತಿರ್ಗಾ ಮತ್ತೆ ಫೋನ್ ಮಾಡಿದ್ರು, ತಿರ್ಗಾ ಇನ್ನೊಂದು 2 ಅವರ್ ಟೈಮ್ ಕೊಡು ಕಂದ ಅಂದೆ. ತಿರ್ಗಾ 2 ಅವರ್ ಕಾದ್ರು. ಮೂರನೇ ಸಲ ನಾನು ಹೇಳಿದ್ರು, ಖಂಡಿತವಾಗ್ಲೂ ಬಂದೇ ಬರ್ತೀನಿ ಪುಟಾಣಿ, ಬಂದೇ ಬರ್ತೀನಿ. ಆ ಒಂದು ಗಳಿಗೆ ಸಿಕ್ಕಿದೆ ನನಗೆ. ಆಕ್ಚುಲಿ ಇವತ್ತು ಸಾಯಂಕಾಲ ಹೋಗ್ಬೇಕಾಗಿದ್ದದ್ದು ಡೆಲ್ಲಿನ ಕಾರ್ಯಕ್ರಮನ ಬೆಳಿಗ್ಗೆ ಕಾರ್ಯಕ್ರಮ ಆಯ್ತು. ಅದು ವಿಶ್ವಕರ್ಮರ ಮಹಾ ಸಮ್ಮೇಳನನ ನಮ್ಮ ಮಾರುತಿ ಬಡಗೇರ್ ಮತ್ತು ಪವಿತ್ರಾಜಿ ಅನ್ನೋ ಒಂದು ಮಹಿಳಾ ಕಣ್ಮಣಿ ಇವತ್ತು ದಿನ ದೆಹಲಿಯಲ್ಲಿ ಆ ಒಂದು ವೇದಿಕೆಯನ್ನ ಸಜ್ಜುಗೊಳಿಸಿ ನಮ್ಮಂತ ಸಾಧಕರ ಕೈಲಿ ಎರಡು ಮಾತುಗಳನ್ನ ಆಡಿಸ್ಬೇಕು. ವಿಶ್ವಕರ್ಮ ಸಮಾಜವನ್ನ ಕಟ್ಟುವಂತ ಶಕ್ತಿ ನಮ್ಮೆಲ್ಲರಿಗೂ ಇದೆ. ನಮ್ಮಲ್ಲಿ ಒಂದೇ ಒಂದು ನಿಶಕ್ತಿ ಇರ್ತಕ್ಕಂಥದ್ದು, ಒಬ್ಬರನ್ನ ಒಬ್ಬರು ನೋಡಿದ್ರೆ ಆಗದೆ ಇರ್ತಕ್ಕಂಥದ್ದು. ಈ ಒಂದು ದುರಭ್ಯಾಸ ನಮ್ಮಲ್ಲಿ ಯಾವತ್ತು ನಾವು ಅದನ್ನ ದೂರ ಕಳಿಸ್ತೀವೋ ಆ ದಿನ ಬಹಳ ಹತ್ರ ಬರ್ತಾ ಇದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇದು ನಿಜವಾಗ್ಲೂ ನಾರಾಯಣ ಸ್ವಾಮಿಯರ ಒಂದು ಒಂದು ಪಾದಗಳಿಗೆ ನಮಸ್ಕರಿಸುತ್ತಾ ನಾನು ಈ ಸಮಯದಲ್ಲಿ ಹೇಳ್ತಾ ಇದ್ದೀನಿ. ನನ್ನ ತಂದೆ ತಾಯಿಗಳು ನಿಮ್ಮ ಬಳಿಯೇ ಇದ್ದಾರೆ. ನನಗೆ ಜನ್ಮ ಕೊಟ್ಟಂತ ಕುಡಿಸೋದು ಕೂಡ ಕಷ್ಟ ಬೀಳ್ತಾ ಇದ್ರು. ಅಂತ ಸಮಯದಲ್ಲಿ ನಮ್ಮ ಊರಿನಲ್ಲಿ ಬ್ರಾಹ್ಮಣೋತ್ತಮರು ಒಬ್ರು, ಅವರು ಸರ್ವೋತ್ತಮರು. ಅಮ್ಮಣಿ, ನನ್ನ ತಾಯಿಗೆ ಲಕ್ಷ್ಮೀ ದೇವಮ್ಮ ಅಂತ ಇದ್ರು, ಅಮ್ಮಣ್ಣಮ್ಮ ಅಂತ ಹೆಸರು ಕರಿತಾ ಇದ್ರು. ಅಮ್ಮಣಿ, ನಿಮ್ ಮಗನ ಕರ್ಕೊಂಡೋಗ್ಬಿಟ್ಟು ಕೈ ಕಾಲೆಲ್ಲ ತೆಗೆಸ್ಕೊಂಡ್ ಬಂದ್ಬಿಟ್ರಿ, ನನಗೆ ತುಂಬಾ ನೋವಾಯ್ತು, ಏನ್ ಮಾಡೋದು ಜೋಯಿಸ್ರೆ, ಅವನ ಹಣೆ ಬರ್ದಲ್ಲ ಆ ತರ ಇತ್ತು, ನಾನೇನೂ ಮಾಡಕ್ಕಾಗಲ್ಲ. ಸರಿ ಅವ್ವ, ನಿನಗೆ ಎಷ್ಟು ಕಷ್ಟ ಪಡ್ತಾ ಇದೀಯ ಹಾಲು ಕುಡ್ಸೋದಕ್ಕೆ, ನಾನು ಬರ್ತಾ ಹೋಗ್ತಾ ಬರ್ತಾ ಹೋಗ್ತಾ ನೋಡ್ತಾನೆ ಇದ್ದೀನಿ, ಆ ಮಗುದು ಮುಖನಾದ್ರೂ ತೋರ್ಸವ್ವ ಅಂತ ಹೇಳಿದ್ರಂತೆ. ಆಗ ನಾನು ಅಳ್ತಾ ಇದ್ದೀನಿ, ಇನ್ನೊಂದ್ ಕಡೆ ಹಾಲು ಕುಡಿಯಕ್ಕೂ ಹಂಬಲಿಸ್ತಾ ಇದ್ದೀನಿ. ನನ್ನ ತಾಯಿಗೆ ಗೊತ್ತಿರ್ತಕ್ಕಂಥ ವಿಷಯ ಇದು. ಎಲ್ಲ ಹೆಣ್ಣು ಮಕ್ಕಳಿಗೆ, ನನ್ನಂತ ನಮ್ಮ ತಾಯಿ ಆಗಿರ್ತಕ್ಕಂಥ ಎಲ್ಲ ಸ್ತ್ರೀಯರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಅವರು ಅಷ್ಟು ಕಷ್ಟ ಬಿದ್ದು ಮುಖನ ತಿರುಗಿಸಿ ತೋರಿಸಿದಾಗ ರಾಜ ಕಳವಿದೆ, ವಿಕ್ರಮ ರಾಜ, ಅಮರ ಶಿಲ್ಪಿ ಜಕಣಾಚಾರಿ ಆಗ್ತಾನೆ ಇವನು. ಅದೇ ರೀತಿನೇ ನಾನು ಇವತ್ತು ದಿನ ಎರಡು ಕೈ ಎರಡು ಕಾಲುಗಳಿಂದ ಇದ್ರು ಕೂಡ ಮಣ್ಣಿನಿಂದ ಗಣಪತಿ ವಿಗ್ರಹಗಳನ್ನ ಮಾಡ್ತೀನಿ, ಮಣ್ಣಿನಿಂದ ಗಣಪತಿ ವಿಗ್ರಹಗಳನ್ನ ಮಾಡ್ತೀನಿ. ಆದ್ರೆ ಕೈ ಇದ್ದವರು ಕೆತ್ತೋದಕ್ಕಿಂತ ಹೆಚ್ಚಾಗಿ ಕೈ ಇಲ್ಲದೆ ಇದ್ದರು ಮಾಡ್ತಾರಲ್ಲ, ಅದು ತುಂಬಾ ಶ್ರೇಷ್ಠ, ಅದು ನಿಜವಾದ ಹೀರೋತನ.
ಎಲ್ಲರೂ ಮಾಡ್ತಾರೆ. ಆದ್ರೆ ಎಲ್ಲರೂ ನಮ್ಮ ತಾತ ಮುತ್ತಾತ ಎಲ್ಲರೂ ನಮ್ಗೆ ನಮ್ಮ ಒಂದು ಶಿಲ್ಪಿ ಕಲೆಯನ್ನ ಮನು ಮಯ ತುಷ್ಟಿ ಅನ್ನೋದು ಏನು 5 ಜನ ಕುಲಕಸುಬುದಾರರು ನನ್ನ ವಿರಾಟ್ ವಿಶ್ವಕರ್ಮನ ಕೃಪೆಯಿಂದ ಹುಟ್ಟಿದಾರೋ ಅವರ ವಂಶಸ್ಥರ ಜೊತೆಯಲ್ಲಿ ನಾನು ಇನ್ನೂ 6 ವಿದ್ಯೆಗಳನ್ನ ಕಲ್ತಿದ್ದೀನಿ. ಈಗ 5, ಅದಲ್ಲದೆ ಇನ್ನಾರು 11 ವಿದ್ಯೆಯನ್ನ ಕಲ್ತಿರ್ತಕ್ಕಂಥ ಯಾರಾದ್ರೂ ವಿಶ್ವಕರ್ಮರು ಇದ್ದಾರೆ ಅಂತ ಹೇಳಿದ್ರೆ ಅದು ನಿಮ್ಮ ಬಳಿ ಮಾತಾಡ್ತಾ ಇರತಕ್ಕಂಥ, ನಿಮ್ಮ ಬಳಿ ಅಲ್ಲ, ರಾಷ್ಟ್ರದ ಪ್ರಧಾನಮಂತ್ರಿ ಅವರು ತಲೆಬಾಗಿ ದ್ರೌಪದಿ ಮುರ್ಮು ಅವರು ರಾಷ್ಟ್ರಪತಿಗಳು ಗೌರವವಾಗಿ ಪ್ರಶಸ್ತಿಯನ್ನ ಕೊಟ್ಟಿರ್ತಕ್ಕಂಥ, ಪ್ರಶಸ್ತಿಯನ್ನ ಪಡೆದಿರ್ತಕ್ಕಂಥ ರಾಜಣ್ಣ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಈ ರಾಜಣ್ಣ ನಿಮ್ಮ ಮಗ, ನಿಮ್ಮೆಲ್ಲರ ಐಶ್ವರ್ಯ, ನಿಮ್ಮೆಲ್ಲರ ತ್ಯಾಗಮೂರ್ತಿಯಾಗಿರ್ತಕ್ಕಂಥವ್ರು. ಆದ್ರೆ ನನಗೆ ಗೌರವ ಬಂದಿರತಕ್ಕಂಥ ಎಲ್ಲ ಪ್ರಶಸ್ತಿಗಳನ್ನ ನನ್ನ ವಿಶ್ವಕರ್ಮ ಸಮಾಜದ್ದು ಅಂತ ನಾನು ಭಾವಿಸ್ತಾ ಇದ್ದೇನೆ. ಇದನ್ನ ನೋಡಿ ಬೆಂಗಳೂರು ಯೂನಿವರ್ಸಿಟಿ ಕೂಡ ಇದೇ ತಿಂಗಳ 10ನೇ ತಾರೀಕು ಗೌರವ ಡಾಕ್ಟರೇಟ್ ಅನ್ನ ಕೊಡ್ತು. ಅದು ನಮ್ಮ ವಿಶ್ವಕರ್ಮರಿಗೆ ನೀಡಿರ್ತಕ್ಕಂಥ ಗೌರವ. ಮತ್ತೆ ಅದೇ ಚಾಲೆಂಜಿಗಾಗಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಮಂಡ್ಯ ಯೂನಿವರ್ಸಿಟಿ, ನಾನು ಹುಟ್ಟಿದಂತ ಊರು, ಆ ಊರಿನಲ್ಲಿ ಕೂಡ ಮೊನ್ನೆ 13ನೇ ತಾರೀಕು ಡಾಕ್ಟರೇಟ್ ಬಂದಿರತಕ್ಕಂಥದ್ದು. ಇದು ಕೂಡ ವಿಶ್ವಕರ್ಮರಿಗೆ.